ಒಂದ್ ಹೆಣ್ಮಗಳು ಬರಕ್ ರೆಡಿ ಇಲ್ಲ.
ಹೌದು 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 ಹೌದು.
ಇದೆಲ್ಲ ಏನಿದೆಯಲ್ಲ ಅದೆಲ್ಲ ಚೇಂಜ್ ಆಗ್ಬೇಕು ಅಂತಂದ್ರೆ ಮನೆ ಮನೆಗೆ ಪೊಲೀಸು, ತೆರೆದ ಮನೆ, ಇವೆರಡರಿಂದಾನೇ ಆಗೋದು. ನೀವು ಬಹಳ ಆಕ್ಟಿವ್ ಆಗಿ ಇದನ್ನ ಲಾಗು ಮಾಡಿ.
Yes yes.
ಕೊಡಿಮ್ಮ.
ಕ್ರೈಮ್ ರಿಜಿಸ್ಟರ್ ತಗೋರಿ.
ಮಹಿಳಾದ ಮೇಲೆ ರಿಜಿಸ್ಟರ್.
ಇದೇನಮ್ಮ ನೀ ಹೇಳ್ತಾ ಬಾಮ್ಮ ತಾಯಿ.
ಇದು crime number madam, date madam. ಯಾರು ಬಂದು ಇದು ಕಂಪ್ಲೇನೆಂಟ್ ಇಲ್ಲಿ ಇರ್ತಾರೆ ಮೇಡಮ್.
ಅಲ್ಲ, ಯಾರು ಯಾರು ಇದು ಹೇಳಿ.
ಅವ್ರು ಸಾರಿಸವ ಅಂತ ಹೇಳಿ ಮೇಡಮ್.
ಹಾ
ಅವರು ಕಾಣೆ ಆಗಿದ್ದಾರೆ ಮೇಡಮ್, ಮಗಳು ಅಂತ.
ಹ್ಮ್ ಹ್ಮ್
ಅವಳು ದಿನಾಂಕ ಐದನೇ ತಾರೀಕು ಒಂದು.
ಸಿಕ್ಕಿದ್ಲಾ?
ಎಸ್ ಮ್ಯಾಮ್, ಸಿಕ್ಕಿದ್ದಾರೆ ಕ್ಲೋಸ್.
ಟೋಟಲ್ ಈ ವರ್ಷ ಇಲ್ಲಿವರೆಗೆ ಇಪ್ಪತ್ತೆಂಟು ಕೇಸ್ ರಿಪೋರ್ಟ್ ಆಗಿದೆ madam.
ಹಾ
Women more than eighteen years age ಇದ್ದು ಒಂದು ಮಾತ್ರ ಪೆಂಡಿಂಗ್ ಇದೆ ಮೇಡಮ್.
ಹ್ಮ್
ಮಿಕ್ಕಿದ ಟ್ವೆಂಟಿ ಸೆವೆನ್ ಎಲ್ಲ ಸಿಕ್ಕಿದೆ ಮೇಡಮ್. ಟೋಟಲ್ ಹದಿನೇಳು ಪೋಕ್ಸೋ ಕೇಸ್ ಆಗಿದೆ ಮೇಡಮ್.
ಸಿಕ್ಕಿದಾವೆ.
ಎಲ್ಲ ಅದರಲ್ಲಿ ಅಕ್ಯೂಸ್ಡ್ನು ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ ಮೇಡಮ್. ಆಮೇಲೆ twenty fifteen madam under eighteen child kidnapping ಆಗಿದ್ರು, ಎಲ್ಲರೂ ಟ್ರೇಸ್ ಆಗಿದೆ ಮೇಡಮ್.
ಕಿಡ್ನಾಪಿಂಗ ಅಥವಾ
ಮಿಸ್ಸಿಂಗ್ ಆಗಿರ್ತಾರೆ ಮೇಡಮ್. ನಾವು ಅದನ್ನ three sixty three less eighteen ಇದ್ರೆ ಅದನ್ನ ತ್ರೀ ಸಿಕ್ಸ್ಟಿ ತ್ರೀ ಕನ್ಸಿಡರ್ ಮಾಡ್ತೀವಿ ಸರ್. ಅವ್ರಿಗೆ ಟ್ರಾಫಿಕಿಂಗ್ ಆಗಿರ್ಬೋದು ಅಂತ ಆ ಒಂದು ಇದ್ರ ಮೇಲೆ ತ್ರೀ ಸಿಕ್ಸ್ಟಿ ತ್ರೀ ಆಮೇಲೆ ಅವ್ರ ಸ್ಟೇಟ್ಮೆಂಟ್ ತಗೊಂಡು ಚೇಂಜ್ ಮಾಡ್ತೇವೆ ಮೇಡಮ್.
ಆ ತರ ಇದ್ರ ಮೇಲೆ ಹಾಕೊಂಡು ಆಮೇಲೆ ತಗೊಂಡ್ಮೇಲೆ ಚೇಂಜ್ ಮಾಡ್ತೀರ. ಆ ಒಂದು ಮಹಿಳೆ ಸಿಕ್ಲಿಲ್ಲ ಅಂದ್ರಲ್ಲ, ಯಾರದು?
ಅವಳು ಅನುಷಾ ಅಂತ ಮೇಡಮ್, ಸೆವೆಂಟೀನ್ ಇಯರ್ಸ್ ಅವಳು, ನೈನ್ಟೀನ್ ಇಯರ್ಸ್ ಮೇಡಮ್.
ಕ್ರೈಮ್ ಅರವತ್ತೊಂದು ಮೇಡಮ್
ಅವಳು ಅವ್ರ ಮಾವನ ಮಗನ ಜೊತೆಲೆ ಹೋಗಿದ್ದಾಳೆ.
ವಿತ್ ಕನ್ಸೆಂಟ್ ಹೋಗಿರೋದು
ಅದು ಬೆಂಗಳೂರಲ್ಲಿ ಲೊಕೇಶನ್ ಸಿಗ್ತಾ ಇದೆ, ಬಟ್ ಎಕ್ಸಾಕ್ಟ್ ಲೊಕೇಶನ್ ಈಗ ಒಂದು ಫಿಫ್ಟೀನ್ ಡೇಸ್ ಆಯ್ತು.
ಯಾವಾಗ ಯಾವಾಗ ಆಯ್ತದು?
ಫಿಫ್ಟೀನ್
ಅದು ಎಕ್ಸಾಕ್ಟ್ ಲೊಕೇಶನ್ ಸಿಗ್ತಾ ಇಲ್ಲ ಮೇಡಮ್. ಅವರಿಬ್ಬರದು ಫೋನ್ ಸ್ವಿಚ್ ಆಫ್ ಆಗಿದೆ.
ಅದು
ಥರ್ಡ್ ಪಾರ್ಟಿ ಲೊಕೇಶನ್ ಸಿಕ್ಕಿದೆ, ಹೋಗ್ಬೇಕು ಮೇಡಮ್ ನಾಳೆ.
ಅದು ವಿತ್ ಕನ್ಸೆಂಟ್ ಅವರ ರಿಲೇಷನ್ ಆಗಿದೆ, ಮದುವೆ
ಅಲ್ಲಿರೋರ್ಗೆ
ರಿಲೇಷನ್ ಜೊತೆಲೆ ಹೋಗ್ಬೇಕು.
ಆಗಿದ್ದಾರೆ ಅಂತ ಹೇಳಿ ಫೋಟೋ ಎಲ್ಲ ಕಳ್ಸ್ಯಾರ ಮೇಡಮ್ ಅವರು.
ಹಾ ಹಾ ಹಾ
ವಾಟ್ಸಪ್ನಲ್ಲಿ ಫೋಟೋ ಕಳಿಸಿದ್ದಾರೆ.
ಓಕೆ.
ಜಸ್ಟ್ ಈಗ ಅದನ್ನು ಟ್ರೇಸ್ ಮಾಡ್ತೀವಿ.
ಅಂದ್ರೆ ಪೋಕ್ಸೋ ಕೇಸಸ್ ಹೆಚ್ಚಿಗೆ ಇದಾವ,
ಆ ಪೋಕ್ಸೋ ಕೇಸ್ ಸ್ವಲ್ಪ ಜಾಸ್ತಿ ರಿಜಿಸ್ಟರ್ ಆಗ್ತಾ ಆಗುತ್ತೆ ಮೇಡಮ್.
ಜಾಸ್ತಿ ಇದಾವ
ಎಲ್ಲ ಸೆವೆಂಟೀನ್ ಇಯರ್ಸ್ ಆ ಥರ ಆ ಏಜಿಗೆ ಬಂದು ಹೋಗ್ತಾರೆ ಮೇಡಮ್.
ಆ ಏಜಲ್ಲಿ.
ಆಮೇಲೆ ಇವ್ರು ಗೌರ್ಮೆಂಟ್ hospital intimation ಬರ್ತಾ ಇರೋದು ಮೇಡಮ್ ನಮಗೆ.
Will
ಹ್ಮ್ ಅದೇ ಅಲ್ಲಿಂದ ಪೋಕ್ಸೋ
ಅಲ್ಲಿಂದ ಆಮೇಲೆ ಅವ್ರು ನಾವು ಕನ್ವರ್ಟ್ ಮಾಡ್ಬೇಕು, ಅವ್ರನ್ನ ಕಳಿಸಿಬಿಟ್ಟು ಕಂಪ್ಲೇಂಟ್ ತೊಗೊತಾ ಇದ್ದೇವೆ ಮೇಡಮ್.
ಕಾಣೆಯಾದವರು, ಇದು ಕಾಣೆಯಾದವರು, ಇದೆಲ್ಲ
ಎಲ್ಲ ಟ್ರೇಸ್ ಔಟ್ ಆಗಿದೆ ಮೇಡಮ್. ಇದೆಲ್ಲ ಇದೆಲ್ಲ ಟ್ರೇಸ್ ಆಗಿರೋದು.
ಟ್ರೇಸ್ ಆಗಿದೆ ಮೇಡಮ್.
ರಕ್ಷಣೆ ಕೊಟ್ಟಿರೋರು, ಹಿಂಸೆ ಇರೋದು, ಹೊಡೆದಾಟ ತೋರಿಸಿ ನನಗೆ ಕೊಡಿ.
ಅದು ಎಲ್ಲ ಫೋರ್ ನೈಂಟಿ ಏಟ್ ಕೇಸಲ್ಲಾಗಿದೆ ಮೇಡಮ್.
ಇದೆಲ್ಲ ಏನು? This all
Two twenty five
ಅದು ಎಲ್ಲ ನಮ್ಮದು
missing,
ಎಲ್ಲ ಮಿಸ್ಸಿಂಗ್ ಮೇಡಮ್.
ಮಿಸ್ಸಿಂಗ್ ಮೇಡಮ್.
ಇದೆಲ್ಲ ಮಿಸ್ಸಿಂಗ್ ರಿಜಿಸ್ಟರ್.
ಒಂದು ಕಂಪ್ಲೀಟ್ ಮಿಸ್ಸಿಂಗ್ ಮೇಡಮ್. ಇದು
ಟ್ವೆಂಟಿ ಫೈವ್
ಇದು ಎಸ್ ಎಸ್ ಸಿ ಕೇಸಲ್ಲಿ ಆಗಿದೆ. ಇದು ಫೋರ್ ನೈಂಟಿ ಏಟ್ ಕೇಸ್
ಇದು ಇದು ಇದೆ ಮೇಡಮ್.
ಇದು ಪೋಕ್ಸೋ.
ಅದೇ ಕರೆಕ್ಟ್ ನೋಡಿ ಯಾವ್ದು ಮೇಡಮ್ ಸೆಕ್ಷನ್
ಯಾವ ಯಾವ ತಿಂಗಳಲ್ಲಿ ಆಗಿರೋದು ಇದು? ಐದನೇ ತಿಂಗಳಲ್ಲಿ.
ಐದನೇ ತಿಂಗಳಾಗಿದೆ.
ಯಾರಿದು
ಅದೇ ಇದು ಕೌಂಟರ್ ಇದು ಏನಾಗಿತ್ತು ಮೇಡಮ್, ಇದು ಒಂದು ಅವರು ಹುಡುಗಿ ಹುಡುಗ ಅವ್ರು ಲವ್ ಮಾಡ್ತಿರ್ತಾರೆ ಮೇಡಮ್. ಅವ್ರು ರೇಪ್ ಮದುವೆ ಆಗಿಲ್ಲ ಅಂತೇಳಿ ಹುಡುಗಿ ಕಂಪ್ಲೇಂಟ್ ರೇಪ್ ಕೇಸ್ ಕಂಪ್ಲೇಂಟ್ ಈಗ ಇವರು ಕೌಂಟರ್ ಕೊಡ್ತಾರೆ ಮೇಡಮ್ ಅಷ್ಟೇ.
ಗೊತ್ತಾಯ್ತು, ಚೀಟಿಂಗ್. ಹ್ಮ್ ಹ್ಮ್ ಅದು ಬಿಡಿ.
ತಮ್ಮ ಅಂತ Madam.
False case.
Okay okay, next next case ಇದೇನು?
ಹಾಂ ಮಳೆ ಇದೆ ಮೇಡಮ್.
ಹಾ ಹೇಳಮ್ಮ.
ಇದು ಮಹಿಳಾ ದೌರ್ಜನ್ಯ ಅಂತ ಹೇಳ್ಬಿಟ್ಟು ಒಂಬತ್ತು ಜನರ ಮೇಲೆ ಕೊಟ್ಟಿರ್ತಾರೆ ಮೇಡಮ್.
ಓಕೆ ಸರಿ.
ತಾಯಿ, ಗಂಡ ಮತ್ತೆ ಅವರು ಹಿಂಸೆ ಕೊಡ್ತಿದ್ದಾರೆ ಮೇಡಮ್.
ಹಾ
ಇಲ್ಲಿ ತಗೊಂಡು Yes madam.
ಫೋರ್ ನೈಂಟಿ ಏಟ್ ಕೇಸ್.
ಈ ಈ ಈ ತಾಯಿ ನಂಬರ್ ತಗೊಳ್ಳಿ, ಫೋನ್ ತಗೊಳ್ಳಿ.
ಇದು ಫೋರ್ ಫಾರ್ಟಿ ನೈನಲ್ಲಿ ಒಂದು ಫೋನ್ ಮಾಡಿ.
ಇಲ್ಲಿ ನೀವು ಒಂದು ನಂಬರ್ ತಗೊಳಲ್ವಾ ನೀವು?
ಇಲ್ಲ ಮೇಡಮ್, ಅದು ಕಂಪ್ಲೇಂಟ್
ಯಾವುದು?
ಹುಡ್ಕಕ್ ಕಷ್ಟ ಆಗತ್ತಲ್ಲ.
ಎಲ್ಲಿ?
Nandagad P S C transfer.
ಇದು ಟ್ರಾನ್ಸ್ಫರ್ ಆಗಿದೆ ಮೇಡಮ್. ನೆಕ್ಸ್ಟ್ ಇದು ಅದು ಅದು ಜೀರೋ ಎಫ್ ಆರ್ ಮಾಡ್ಕೊಂಡಿದ್ದು ಮೇಡಮ್.
ಅಲ್ಲ, ನೀವು ನೀವು ಫೋನ್ ನಂಬರ್ಸ್ ಎಲ್ಲಿದಾವೆ? ಇಲ್ಲೇ ಬರ್ಕೊಳ್ತೀರಾ ಅಲ್ವಾ?
ಕೇಸ್ ಫೈಲ್
ಹಾಂ, case file case file four
Case
ಮತ್ತೆ ಅಲ್ಲಿ ನೀವು ಫೋನ್ ಹಾಕಿರೋ ಕೇಸ್ ಫೈಲ್ ತಗೊಂಡ್ ಬನ್ನಿ, ಈಗ ಲಾಸ್ಟ್ ಫ್ಯೂ ಮಂತ್ಸ್ ಆಗಿರೋ ತಗೊಂಡ್ ಬನ್ನಿ.
ninety eight case file ತುಂಬ ಹಳೆ ಥರ. ಸರಿ ಸರಿ ಸರಿ.
ಸೊ ಟೋಟಲಿ ಎಷ್ಟು ಕೇಸಸ್ ಆಗಿದೆ ನಿಮಗೆ ಈ ಈ ಟ್ವೆಂಟಿ ಫೈವ್ ಅಲ್ಲಿ? ತಗೊಂಬರಕ್ಕೆ ಹೇಳು. ಮಹಿಳೆಯರ ಠಾಣ ಎಲ್ಲ ಆಗಿದೆ, ಸೆವೆಂಟೀನ್ ಕೇಸಸ್ ಆಗಿದೆ.
ದೌರ್ಜನ್ಯ ಕೇಸ್ ಸೆವೆಂಟೀನ್ ಕೇಸಸ್ ಆಗಿದೆ ಮೇಡಮ್. ಹಾಂ, ಅಂದರೆ ಇದು ಫೋರ್ ನೈಂಟಿ ಏಟೇ ಬರುತ್ತೆ ಬರೋಲ್ಲ ಈ ಟೈಪ್.
ಸುಳ್ಳು ಕೇಸ್ ನಾಲ್ಕು, ಒಂದು ವರ್ಗಾವಣೆ, ಹನ್ನೆರಡು ನಿಜ, ಶಿಕ್ಷೆ ಯಾರಿಗೂ ಇಲ್ಲ,
ಹಾಂ ಹಾಂ ಹ್ಞೂ
ಬಿಡುಗಡೆ ಯಾರಿಗೂ ಇಲ್ಲ, ವಿಚಾರಣೆ ಎಂಟು, ತನಿಖೆ ನಾಲ್ಕು.
ಹ್ಞೂ ಹಾಂ, ಕೋರ್ಟಲ್ಲಿ ವಿಚಾರ ಕೋರ್ಟಲ್ಲಿ ವಿಚಾರಣೆ ಮೇಡಮ್.
ಓಕೆ, ತನಿಖೆ ನಾಲ್ಕು.
ಚಾರ್ಜ್ ಶೀಟ್ ಕೊಟ್ಟಿದ್ರು, ಈಗ ಇನ್ವೆಸ್ಟಿಗೇಷನ್ ನಾಲ್ಕು
ಓಕೆ, ಇದ್ರಲ್ಲಿ ತಗೊಳ್ಳಿ. ನಾನು ಕೇಸಸ್ ಆಗಿದೆ.
ಹದಿನೇಳು
phone number
ಅದು ಬಿಡ್ರಿ ಕೋರ್ಟ್.
ಟೈಮ್ ಮಾಡಬೇಡ್ರಿ, ಪಟ್ನೆ ತಗೋರಿ.
ಕೇಸ್ ಫೈಲ್ ತಗೊಬರ್ರಿ, ಕೇಸ್ ಫೈಲ್ ತಗೊಳ್ರಿ, ಗೊತ್ತಾಗುತ್ತೆ ಅದರಲ್ಲಿ. ಒಂದು ನಿಮಿಷ.
ಮತ್ತೆ ಹೆಣ್ಮಕ್ಳು ಬಂದ್ರೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀರಾ, ಹೇಗೆ ನಡ್ಕೋಬೇಕು, ಹೇಗೆ
ಕೊಡ್ ಕೊಡ್ತೀವಿ ಮೇಡಮ್. ಈ ಗಂಡ ಹೆಂಡತಿ ಯಾವ್ದಾದ್ರು ಸಮಸ್ಯೆ ಬಂದು ಇಮಿಡಿಯೇಟ್ ಕೇಸ್ ಮಾಡಲ್ಲ ಮೇಡಮ್. ಅವ್ರನ್ನ ಕೌನ್ಸಿಲಿಂಗ್ ಮಾಡ್ತೀವಿ ಮೇಡಮ್. ಅವ್ರಿಗೆ ಹೇಳಿಲ್ಲ ಅಂದ್ರೆ ಅವ್ರಿಗೆ ನಮ್ಮ ಡಬ್ಲ್ಯೂ ಸ್ಟಾಫ್ ಮಾಡ್ತಾರೆ ಮೇಡಮ್.
ಕೌನ್ಸಿಲಿಂಗ್ ಯಾರು ಮಾಡ್ತಾರೆ? ಅವ್ರಿಗೆ ಟ್ರೈನಿಂಗ್ ಆಗಿದ್ಯಾ?
ಆಗಿದೆ ಮೇಡಮ್, ಟ್ರೈನಿಂಗ್ ಆಗಿದೆ.
ಅವರೆಲ್ಲ ಕೋರ್ಸಸ್ ಎಲ್ಲ ಅಟೆಂಡ್ ಮಾಡಿದಾರಾ?
ಆಗಿದೆ, ಮಾಡಿದ್ದಾರೆ ಮೇಡಮ್.
ಅದಕ್ಕೆ ಸರ್ಟಿಫಿಕೇಶನ್ಸ್ ಇದಾವ?
ಆಗಿದೆ. ಯಾವುದು ಫೋರ್ ನೈಂಟಿ ಏಟ್ ಹಾಂ,
ಯಾಕಂದ್ರೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡಕ್ ಬರ್ಬೇಕಲ್ಲ. ಹಾ, ಯಾಕಂದ್ರೆ ಎಲ್ರು ಕೌನ್ಸಿಲ್ ಮಾಡಕ್ ಬರೋದಿಲ್ಲ.
ನಂಬರ್ ಇದೆ ಅದರಲ್ಲಿ.
ಹಾ, ಯಾರು ಹೆಣ್ಮಕ್ಳಿಗೆ ಹೆದರ್ಸೋದಿಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ,
ಹಾ, ಧೈರ್ಯವಾಗಿ ಬರ್ತಾರಾ?
ಧೈರ್ಯ ಬರ್ತಾರೆ ಮೇಡಮ್, ಬರ್ತಾರೆ ಮೇಡಮ್.
ಹಾ, ಯಾಕೆ ಅಂದ್ರೆ ನನ್ಗೇನಿದೆ ಅಂತಂದ್ರೆ ಮಹಿಳಾ ಆಯೋಗದ ಅಧ್ಯಕ್ಷೆ ಯಾವಾಗ್ಲೂ ಒಂದೇ ಅಕ್ಸೆಪ್ಟ್ ಏನ ಅಪೇಕ್ಷೆ ಇಟ್ಕೊಳ್ಳೋದು, ನಮ್ಮ ಮಕ್ಳು ಯಾರೇ ಆಗ್ಲಿ ಸ್ಟೇಷನ್ಗೆ ಧೈರ್ಯವಾಗಿ ಬರ್ಬೇಕು. ಅದು ಒಂದಾಯ್ತಂದ್ರೆ ನೀವ್ ಗೆದ್ರಿ ಅಂತ.
ಮೇಡಮ್, ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳು ಧೈರ್ಯ ಬರ್ತಾರೆ ಮೇಡಮ್ ಈಗ.
ಹಂಗಂತೀರ ಗಂಡ್ಮಕ್ಳು ಭಯ ಬೀಳ್ತಾರ?
ನಿಜ ಮೇಡಮ್. ಇಲ್ಲ ಇಲ್ಲ ಮೇಡಮ್, ಕಂಪ್ಲೇಂಟ್ ಲಕ್ಷ್ಮಿ ಅಂತ ಮಾಡಿ ಮಾಡಿದ್ದೆ ಮೇಡಮ್ ಇದು.
ಹಂಗಲ್ಲ. ಹಾ, ಬಾ ಲಕ್ಷ್ಮಿ.
ಹಾಂ ಮೇಡಮ್, ಇದು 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 ನಮ್ಮ ಮೊಬೈಲ್ ನಂಬರ್ ಮೇಡಮ್ ಅವ್ರದ್ದು.
ಏನಂತ ಕಂಪ್ಲೇಂಟ್ ಮಾಡಿದಾಳೆ? ಬರವ ಇಲ್ಲಿ. ಹ್ಮ್, ತಗೊಳ್ಳಿ, ನೀನೇ ತಗೊಮ್ಮ, ಬಮ್ಮ ಇಲ್ಲಿ
ಅಂದರೆ ಅವಳು ಅಲ್ಲಿ ಇವಳು ಪಂಚಾಯತಿಯಲ್ಲಿ ಫೋನ್
ತಗೊಮ್ಮ, ತಗೋ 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 ತಗೋ. ತಪ್ಪು ಮಾಡ್ತಾ ಇದೀಯಾ?
Nine four eight
ಹಾ, ಫೈವ್ ಫೋರ್
ಫೈವ್ ಫೋರ್
eight seven
ಹ್ಮ್ ಮಾಡಮ್ಮ.
ಲಕ್ಷ್ಮಿ ಅಂತ ಸಂಗೂರು ಪಟ್ಟಣ.
ಆಕೆ ಕಂಪ್ಲೇಂಟ್ ಏನು ಕೊಟ್ಟಿದ್ದಾಳೆ?
ಗಂಡನ ಮೇಲೆ, ಮೈದುನ ಮೇಲೆ, ಅತ್ತೆ ಮೇಲೆ ಮೇಡಮ್. ಅದು ಮದುವೆ ಆಗಿರ್ತಾರೆ ಮೇಡಮ್, ಒಂದು ಪಾಪು ಆಗಿದೆ.
ಹಾ,
ಅವ್ನು ಹ್ಯಾರಾಸ್ಮೆಂಟ್ ಮಾಡ್ತಿದ್ದಾನೆ ಅಂತೇಳಿ, ಮಗು ನಮ್ದಲ್ಲ, ಅವ್ನು ವರದಕ್ಷಿಣೆ ತೊಗೊಂಬ ಅಂತೇಳಿ ಹ್ಯಾರಾಸ್ಮೆಂಟ್ ಮಾಡ್ತಿದ್ದಾನೆ
ಓ,
Hello
ಅಂತ.
ಆ ಕೇಸ್ನ ಏನ್ ಮಾಡಿದ್ರೆ?
ಈ ಕಂಪ್ನಿ ಎಫ್ I R ಮಾಡ್ಕೊಂಡಿದ್ದೀನಿ madam,
Lakshmi,
F I R ಮಾಡ್ಕೊಂಡಿದ್ದೀರಾ?
F I R ಆಗಿದೆ ಮೇಡಮ್.
ನಾ ಪಿ ಎಸ್ ಐ ಮಾತಾಡ್ತೀನಿ.
ವುಮೆನ್ ಸ್ಟೇಷನ್ ಅಂತ ಹೇಳಿ
ನಮಸ್ತೆ, ವುಮನ್ ಸ್ಟೇಷನಿಂದ ಮೊನ್ನೆ ಬಂದಿದ್ರಲ್ಲ, ಇಲ್ಲಿ ಮೇಡಮ್ ಮಾತಾಡ್ತಾರೆ, ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅಂತ ಗೊತ್ತಿರಬೇಕಲ್ಲ ನಿಮಗೆ?
ಕಂಪ್ಲೇಂಟ್ ಕೊಟ್ಟು
ಆಯ್ತು, ಮಾತಾಡ್ತಾರೆ ನೋಡಿ ಒಂದು ಸ್ವಲ್ಪ.
ಲಕ್ಷ್ಮಿ ಚೆನ್ನಾಗಿದ್ಯಮ್ಮ? ಆರಾಮಿದ್ಯಾ? ಮಗು ಹೇಗಿದ್ಯವಾ? ಎಷ್ಟ್ ತಿಂಗಳು ಮಗು?
ಹನ್ನೊಂದು ತಿಂಗಳಾಯ್ತಾ? ತಾಯಿ ಮನೇಲಿ ಇದ್ಯಾ, ಗಂಡನ ಮನೇಲಿ ಇದ್ಯಾ?
ಫೋಟೋ ಫೋಟೋ ಅಷ್ಟೇ.
ಗಂಡನ ಮನೆಯವ್ರು ಬರ್ಲಿಲ್ವಾ? ಗಲಾಟೆ ಮಾಡಿ ಹೋದ್ರಾ? ಅವರಿಗೆ ನಮ್ಮ ಇವ್ರಿಗೊಂದು ಅವ್ರಿಗೆ ರೆಫರ್ ಮಾಡಿ, ನಮ್ಮ ಸಿ ಡಿ ಪಿ ಓಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ.
ಸರಿ ಮೇಡಮ್, ಸರಿ ಸರಿ.
ತಾಯಿ ಲಕ್ಷ್ಮಿ ಅವ್ರ ನಂಬರ್ ನಾನು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವ್ರಿಗೆ ಹೇಳ್ತೀನಮ್ಮ, ಅವ್ರು ಇದನ್ನ ಬಹಳ ಸೂಕ್ಷ್ಮತೆಯಿಂದ ಹ್ಯಾಂಡಲ್ ಮಾಡ್ತಾರೆ.
ಅಲ್ಲ ಸರ್, ಫೋಟೋ
ಪೊಲೀಸ್ ಅವರೆಲ್ಲ ಚೆನ್ನಾಗಿ ನಡ್ಕೊಂಡ್ರೆ ನಮ್ಮ ನೀವು ಬಂದಾಗ ಚೆನ್ನಾಗಿ ನಡ್ಕೊಂಡ್ರಾ? ಕಂಪ್ಲೇಂಟ್ ಎಲ್ಲ ನೀನೇ ಬರ್ದ್ಯಾ, ಅವ್ರು ಬರ್ಕೊಟ್ರಾ, ಬರ್ಸ್ಕೊಂಡ್ಯಾ ಹೇಗೆ? ಓಕೆ, ಒಳ್ಳೇದಾಗ್ಲಿ ತಾಯಿ. ನಮ್ಮ ಇವರು ನಿಮ್ಗೆ ಅಟೆಂಡ್ ಮಾಡ್ತಾರೆ. ನಮ್ ನಂಬರ್ ಬರ್ಕೋವಾ, ನಂಬರ್ ಬರ್ಕೋ, ನಿಮ್ C D P O number ಕೊಡಿ, ಅವರು ಹೆಲ್ಪ್ ಮಾಡಿ. Thank you.
ಒಂದು ಒಂದು ಬುಕ್ ಇದೆ, ಬುಕ್ಸ್ ಇದೆ.
ಬನ್ನಿ ಪ್ಲೀಸ್
ತಗೋಬರ್ರಿ ಅದನ್ನ.
ರೈಟರ್ಸ್ ಟೇಬಲ್ ಮೇಲೆ.
ಮೇಡಮ್, ಆ ನಂಬರ್ ತಗೊಂಡು ಫಾಲೋ ಅಪ್ ಮಾಡಿ.